ನಮ್ಮ ಕುವೆಟ್ಟಲ್ಲಿ ಅಂತಲ್ಲ, ನಾವು ಪತ್ರಿಕೆಯಲ್ಲಿ ನೋಡುವಾಗ ಸಹ ಎಲ್ಲ ಕಡೆ ಅಧಿಕ ಇಲಾಖೆ ಅಧಿಕಾರಿಗಳು ಬರುವುದಿಲ್ಲ ಅಂತ.
ಇಲಾಖೆ ಗೈರು.
ಇದು ಕಾಟಾಚಾರಕ್ಕೆ ಗ್ರಾಮ ಸಭೆ ಮಾಡುದು ಅಲ್ಲ, ನಮ್ಮನ್ನು ಕಾಟಿಸಿ ಹಾಕ್ಲಿಕ್ಕೆ ಅಲ್ಲ, ಯಾವುದಕ್ಕೋಸ್ಕರ ಗ್ರಾಮ ಸಭೆ? ನಿಮ್ಮಲ್ಲಿ ಕೇಳಿದ್ರೆ ನಾವು ಈಗ ಹೇಳಿದಾಗೆ ಇಲ್ಲಿ ಅಧಿಕಾರಿಗಳು ಮಾತ್ರ ಇದ್ದೀರಿ, ನಮ್ಗೆ ಮೇಲಾಧಿಕಾರಿಗಳು ಬೇಕು. ಮೇಲಾಧಿಕಾರಿಗಳು ನಾವು ಮಾತಾಡ್ಬೇಕಾಗ್ತದೆ. ನಾವು ಯಾರಲ್ಲಿ ಮಾತಾಡ್ಬೇಕು? ನಿಮ್ಮಲ್ಲಿ ಹೇಗೆ ಮಾತಾಡುದು? ನೀವು ಕೂತ್ಕೊಂಡು ಈಗ ಗ್ರಾಮ ಸಭೆ ಮಾಡಿದ್ರೆ ಏನು ಏನು ಅರ್ಥ ಎಂತದ್ದು ಹೇಳ್ತೀರಿ? ಅಲ್ಲ, ನೀವೊಂದು ವಿಷಯ ಹೇಳಿ, ಸರ್ಕಾರದ ಸುತ್ತೋಲೆ ಅಲ್ಲ, ಸರ್ಕಾರದ ಕಾನೂನಿನಲ್ಲಿ ಎಲ್ಲ ಅಧಿಕಾರಿಗಳು ಬಂದೇ ಗ್ರಾಮ ಸಭೆ ಮಾಡ್ಬೇಕಂತ ಉಂಟಾ? ಅಲ್ಲ, ನಿಮ್ಮಲ್ಲಿ ಮುಗಿಸಿದ್ರೆ ಆಗ್ತದ ಅಂತ ಹೇಳಿ ಜನರಿಗೆ ಸರಿಯಾದ ಉತ್ತರ ಕೊಡಿ. ನಾವು ಇದನ್ನು ಯಾವ ಪ್ರತಿ ಗ್ರಾಮದಲ್ಲಿ ಮಾಡ್ಬೇಕು? ಸರಿಯಾದ ಉತ್ತರವನ್ನು ಕೊಡಿ. ಇಲ್ಲದಿದ್ರೆ ನೀವು ಸರ್ಕಾರಕ್ಕೆ ಬರೀ, ಗ್ರಾಮ ಸಭೆ ಬೇಡ, ಆಟ ಸರ್ಕಾರ ಗ್ರಾಮ ಸಭೆ ಮಾಡಬೇಡಿ. ಒಳ್ಳೆ ವಿಚಾರವನ್ನು ಕೊಡಿ. ಇಲ್ಲಿ ಕೂತ್ಕೊಂಡು ನಾವು ಏನು ಮಂಗಲ ಹಾಗೆ ಇಲ್ಲಿ ಕೂತ್ಕೊಂಡಿದ್ದೇವೆ, ನಮ್ಮಷ್ಟಕ್ಕೆ ಚರ್ಚೆ ಮಾಡ್ತೇವೆ, ಇನ್ನು ಹೋಗಿ ನಾವು ಹೊರಗೆ ಹೋಗಿ ಚರ್ಚೆ ಮಾಡ್ತೇವೆ. ನಾವು ಯಾರಲ್ಲಿ ಮಾತಾಡ್ಬೇಕು ಅಂತ ಹೇಳುದು? ಪ್ರಥಮವಾಗಿ ನಡೆಯುವಂತಹ ಗ್ರಾಮ ಸಭೆಯಲ್ಲಿ ನಾವು ನೋಡಿಕೊಂಡಿದ್ದೇವೆ. ಇಲ್ಲಿ ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ತದ್ದು, ಗ್ರಾಮ ಸಭೆಯಲ್ಲಿ ವ್ಯವಸ್ಥೆ ಆಗುತ್ತಾ ಅದು ಪರ್ಫೆಕ್ಟ್ ಆಗಿ ವ್ಯವಸ್ಥೆ ಆಗ್ತಿತ್ತು. ಈಗ ಗ್ರಾಮ ಸಭೆಯಲ್ಲಿ ನಾವು ನಮ್ಮಷ್ಟಕ್ಕೆ ಮಾತಾಡ್ತೇವೆ, ನಮ್ಮಷ್ಟಕ್ಕೆ ಹೋಗ್ತೇವೆ, ಅಲ್ಲಿ ಮುಗೀತು. ನೀವು ಹಾಗೆ ಪ್ರಭಾಕರ್ ಶೆಟ್ಟರ್ ಇದ್ದಾಗೆ ಮುಖ್ಯ ನಾವು ಶಿಕ್ಷಣ ಇಲಾಖೆಯಲ್ಲಿ ಮಾತಾಡ್ಲಿಕ್ಕೆ ಅವ್ರೆಂತ ಮಾತಾಡ್ತಾರೆ? ಅವರಲ್ಲಿ ನಮ್ಗೆ ಮಾತಾಡ್ಲಿಕ್ಕೆ ಆಗ್ತದೆ? ನಾವು ಟೈಮ್ ನೋಡುವವರು, ನಾವು ಅವರ ವಿಷಯ ಅವ್ರು ಎಂತ ಹೇಳ್ತಾರೆ, ಆ ಮೇಲಾಧಿಕಾರಿ ತಿಳಿಸ್ತೇವೆ ಅಂತ ಹೇಳ್ತಾರೆ, ಅಲ್ಲಿ ಮುಗೀತು. ವಿದ್ಯುತ್ತಿನಲ್ಲಿ ಜೈ ಬರಬೇಕು, ಲೈನ್ ಮ್ಯಾನ್ ಬರುದಲ್ಲ. ಇಲ್ಲದ್ರೆ ಹೇಳಿ ಅದು ನೀವು ಕರೆಕ್ಟ್ ಆಗಿ ಹೇಳಿ, ಹೀಗೆ ಇಲ್ಲ ಹೀಗೆ ಕ್ರಮ ಅಂತ ಹೇಳಿ.
ಜೈ ಕಾಲ್ ಮಾಡಿದ್ರಾ? ಬರ್ತಾರಂತ PWD ಬರ್ತಾರಾ?
ಮೆಸ್ಕಾಂ ಬರುದಲ್ಲ, ನೀವು ಹೇಳಿ ಯಾರೆಲ್ಲ ಬೇಕು ಅಂತ ಹೇಳಿ ಗ್ರಾಮ ಸಭೆಗೆ ಫಸ್ಟಿಗೆ. ನಾವು ಯಾಕೆ ನಿಮ್ಮಲ್ಲಿ ಚರ್ಚೆ ಮಾಡಬೇಕು?
ನೋಡೋದಕ್ಕೆ ನಿಮ್ಮ
ಇಲ್ಲಿ
ಮೊನ್ನೆ ಮಳೆ ಬಂದಾಗ ಎಷ್ಟು ರಸ್ತೆಯಲ್ಲಿ ಎಷ್ಟೆಲ್ಲ ಸಮಸ್ಯೆ ಆಗಿದೆ. PWD ಯಾರಾದ್ರು ಒಬ್ರು ಇದ್ದಾರೆ ಇಲ್ಲಿ?
ನೀವು ದಾಖಲಾತಿಗಳನ್ನು ಇಟ್ಟಿರಿ, ಏನಾಯ್ತು ದಾಖಲಿಸಿದ್ದು?
ಯಾರಿದ್ದಾರೆ? ಯಾರಿಲ್ಲ? PDP ಇದ್ದಾರಾ? ಯಾರಿಲ್ಲ. ಯಾರ ಮಾತಾಡ್ತಾರೆ? ಹಾಗೆ ಒಂದು ಇಲ್ಲಿ ಕಾಲೇಜಿನ ವಿಷಯ ಮಾತಾಡ್ಲಿಕ್ಕೆ DDP ಅವರಿಗೆ ನೀವು ನೋಟಿಸ್ ಮಾಡಿದ್ರಲ್ಲ ಮೊನ್ನೆ, ಮಾಡಿಲ್ವಾ?
ಲೆಟರ್ ಮಾಡ್ಲಿಲ್ಲ, ಕಾಲ್ ನಾನು ಮಾಡಿದೆ ಶಿಕ್ಷಣದಲ್ಲಿ.
ಬ್ಯಾಂಗ್ಳೂರಿಗೆ ಮಾಡಿಲ್ವಾ ಮೊನ್ನೆ? ನೀವು ಮಾಡಿದ್ರಿ. ಅವರ ವತಿಯಿಂದ ಯಾರಾದ್ರೂ ಒಬ್ರು ಅಧಿಕಾರಿಗಳು ಬರ್ತಾರೆ ಇಲ್ಲಿ?
ಅಲ್ಲ, ಇವರಿಗೆ ನಮ್ಮ ಗ್ರಾಮಸ್ಥ
ಇಡೀ ಕಾಲೇಜಿದ್ದು ವೇಸ್ಟ್ ನೀರನ್ನ ಕೆರೆಗೆ ಬಿಟ್ಟು ಅಷ್ಟು ಗಲೀಜು ಮಾಡ್ತಿದ್ದಾರೆ. ಒಂದ್ಸಲ 2.5 ಲಕ್ಷ ಫೈನ್ ಹಾಕಿದ್ದಾರೆ ಕಾಲೇಜಿಗೆ. ಅದೇ ಕಾಲೇಜು ಮತ್ತೆ ಅದೇ ಗಲೀಜು ನೀರನ್ನು ಮತ್ತೆ ಬಿಡ್ತಿದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ ಕೊಟ್ಟಿರುವಂತ ನೀವೇ ಕೊಟ್ಟದ್ದು ಮೊನ್ನೆ ಆ ಕಾಲೇಜಿಗೆ. ಆ ಪರ್ಮಿಷನ್ ಕೊಟ್ಟದನ್ನ ಅದರಲ್ಲಿ ಏನ್ ಬರ್ದಿದ್ದಾರೆ, ಅವ್ರ ರೂಲ್ಸ್ ಪ್ರಕಾರ ಫಾಲೋ ಮಾಡಿದ್ರೆ ಅದರ ಪರ್ಮಿಷನ್ ಅನ್ನು ಕ್ಯಾನ್ಸಲ್ ಮಾಡಿ ಅಂತ ಬರ್ತಿದ್ದಾರಲ್ಲ, ಅದನ್ನ ನಾವು ಮಾತಾಡ್ಬೇಕು. ಯಾರ ಹತ್ರ ಮಾತಾಡ್ಬೇಕು ಅದನ್ನ? ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಆಗ್ತದಾ? ಬಿ ಆಗುದಿಲ್ಲ. ಕಾಲೇಜ್ ಯಾರು ಬರ್ಬೇಕು? DDP ಬರ್ಬೇಕಾ? ಮತ್ತೆ ಅವರಿಗೆ ಮೊನ್ನೆ ಹೇಳಿದ್ರು ನೀವು ಇಷ್ಟು ಹೈವೇ ಬದಿಯಲ್ಲಿ ಇಷ್ಟು ಮೊನ್ನೆ ನಮ್ಮ ಶಕ್ತಿನಗರದಲ್ಲಿ ಮೊನ್ನೆ ಮಳೆ ಬಂದಾಗ ಇಷ್ಟಿಷ್ಟು 2-2 ಫೀಟ್ ನೀರು ನಿಂತಿತ್ತು.
ಅದೆಲ್ಲ ನಿನ್ನೆ ನೋಡಿದೆ, ಆಗಿದೆ.
ಹೈವೇ ಅವರು ಬಂದಿದ್ದಾರೆ, ನಮ್ಗೆ ಇದು ಮಾತಾಡ್ಬೇಕು. ಹೈವೇ ಅವರು ಹೇಳಿದ್ದಾರೆ, ಈಗ ಯಾರ ಹತ್ರ ಮಾತಾಡೋದು ನಾವು?
ನಾನು ಮೆಸ್ಕಾಂನವರು ಸ್ವಲ್ಪ ಮಾತಾಡ್ಬ ಅಲ್ಲ, ಒಂದ್ ನಿಮಿಷ, ಕಂಪ್ಲೇಂಟ್ಸ್ ಅಲ್ಲ. ಯಾವ
ನಿಮ್ಮ ಟೈಮ್ ಅಲ್ಲ ಇಲ್ಲಿ. ಇಲ್ಲಿ ಇಷ್ಟು ಜನ ಬಂದ್ರು ನಿಮ್ಮ ಟೈಮ್ ಅಲ್ಲ. ಕೂತ್ಕೊಳ್ಳಿ.
ನಿಮ್ಮ ಅನಿಸಿಕೆ ಅವರೇ ನಮ್ಗೆ ಎಂತ ಹೇಳ್ತೀರಾ? ಯಾಕಂದ್ರೆ ನೀವು ಈಗ ಮಾತಾಡಿದ್ರೆ ಈಗ ಹೋಗಿ ಹೇಳಿದ್ರೆ 3 ವರ್ಷ ನಿಮ್ಮ ಹತ್ರ ಕೇಳಿಕೊಂಡು ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಪ್ರೆಸಿಡೆಂಟ್ ಇದು ಸೀಟೆಡ್ ಹಾಕಿದ್ದಾರೆ.
ಬರ್ಚಿ.
ನಿಮ್ಮ ಏನಾದರೂ ಅನಿಸಿಕೆ ಇದ್ದರೆ ನೋಡಲ್ ಅಧಿಕಾರಿ ಹತ್ರ ಹೇಳಿ, ಇಲ್ಲಾಂದ್ರೆ ಅಧ್ಯಕ್ಷರಿಗೆ ಹೇಳಿ. ನಮ್ಮಲ್ಲಿ ನೀವು ಈಗ ಬಂದು ನಮ್ಮಲ್ಲಿ ಇದು ಈ ಶೋ ಎಲ್ಲ ಮಾಡೋದು ಬೇಡ. ಅಷ್ಟೇ ಅಷ್ಟೇ ಅಷ್ಟೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U Plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.